ನಮಸ್ಕಾರ ಫ್ರೆಂಡ್ಸ್, ಇವತ್ತು ನಮ್ಮ ಮನೆ ಮಾರ್ನಮಿ ಹಬ್ಬ. ನಮ್ಮ ಕಡೆ ಎಲ್ಲ ಯಾವ ರೀತಿ ಮಾರ್ನಮಿ ಹಬ್ಬನ ಆಚರಿಸ್ತೀವಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್.
ಕರ್ಪೂರ ಬೆಳಗತ್ತಂಬರ್ರೆ.
ಒಂದಿಷ್ಟು ಚಮಚ ಎಳ್ನೀರು ಹಾಕಿ.
ನೋಡ್ತಿಲ್ಲ, ಅಕ್ಕಿ ತಂಬ ಸುಮಾ.
ಹಾ, ಹೇಳು.
ಒಂದ್ ಸಣ್ಣ ಲೋಟದಲ್ಲಿ ಅಕ್ಕಿನೂ ಒಂದ್ ಲೋಟನು ಎಳ್ನೀರ್ಗೆ ತಗರವ ದೊಡ್ಡ.
ಒಂಚೂರು ಲೋಟ ಎರಡು ಲೋಟನೇ ತಂಬ ಇಲ್ಲಿ. ಆ ಕಡೆ ಹಚ್ಚಿದ್ದು, ಆ ಕಡೆ ಕಡೆ, ಈ ಕಡೆ ಹಚ್ಚಿದ್ದು, ಈ ಕಡೆ.
ಏನ?
ತಕ್ಲೇಕ ಬೇಟಿ ಅಂತಾನೆ.
ಏಯ್.
ಏನಂತ ಗೊತ್ತಾ? ಅಪ್ಪ ನಿಂಗ್ ಬೈದ, ತಕ್ಲಿಕ ಬೇಟಿ ಅಂತಾನೆ.
ಹಾ.
ನೋಡು ನೋಡು, ಎಲ್ಲಾರ್ಗು ಟಕ್ಲಿ ಟಕ್ಲಿ ಅಂತ ರಪ್ ರಪ್ ನೋಡಿ ಅದು.
ಅವನು ಗಂಧ ಇಕ್ಕಿಲ್ಲ ಅವನ್ಗೆ, ಸಣ್ಣವನ್ಗೆ.
ಬರ್ಲೇ.
ನೋಡವನ್ ಹಣೆಲ್ಲ ಐತಾ? ಇಲ್ಲ, ಅವ್ನ ಆಚೆ ಹೋಗಿದ್ದ. ಅವನು ಪ್ರೀತು ಯಾರು ಇಟ್ಕೊಂಡಿಲ್ಲ.
ತಾಯ್ಕೊಂಡ ಏನ್ ಎಲ್ಲ ಮಾಡ್ಕತ್ತಾನೆ.
ಎಲ್ಲ ಗಂಧ ಇಟ್ಕೊಂಡಿದ್ಯಾ? ಇಲ್ಲ, ಹಂಗ ಇಟ್ಕೊಳ್ಳೋದ್ ಗಂಧ ಹೋಗ್ತಿದಿಗೆ.
ಮಾಡಿದೆಲ್ಲ ಇಟ್ಟಿದ್ದೀರೇನೈತಿ?
ದ್ರಾಕ್ಷಿ ಎಲ್ಲ ಇಟ್ಟಿಲ್ಲ ಇನ್ನು.
ದ್ರಾಕ್ಷಿ ತಂಬಲ್ಲಿ.
ದ್ರಾಕ್ಷಿ ಅಲ್ಲವೇ?
ನಂದಿನಿ ಕೇಳು.
ನೀನ್ ಇಟ್ಕೊಂಡ ಇಲ್ಲ ಗಂಧನ್ ಕಾಣಂಗ ಇಕ್ಕ.
ಕುಂಕುಮ ಐತೆ ಅದ್ರ ಮೇಲೆ.
ಹ್ಮ್.
ನೀನ್ ಇಕ್ಕಿದ್ಯಾ?
ಅದನ್ನ ಗಂಧ ಇಕ್ಕದೆ.
ಗಂಧ ಇಕ್ಕಿದ್ಯಾ?
ಗಂಧ ಇಕ್ಕಿದ್ಯಾ? ಎಲ್ಲ ಗಂಧ ಇಕ್ಕಿದ್ಯಾ? ಎಲ್ಲ ಗಂಧ.
ಜಾಸ್ತಿ ಗಾಂಧಿ ಅಂತಾನೆ ಅವನು. ಮಾಡ್ಬೇಡ. ಹ್ಞೂ ಅಂದ್ರೆ ಇಲ್ಲ, ಆ ಅಂದ್ರೆ ಇಲ್ಲ.
ಏನ್ ಮಾಡ್ತೀಯ?
ಅದೆಂತ ಟಕ್ಲಿ ಪಕ್ಲಿ ಅಂತ ಮಾತಾಡಿದ್ರೆ ಮಾತಾಡ್ ಮಾಡ್ಬೇಡ. ಹಂಗಾರ್ ಮಾಡ್ಬೇಡ.
ದೀಪಕ್ಕೆ ಇಕ್ಕಿದ್ಯಾ?
ಹಂಗೆ ಇಕ್ಕು ಒಂದು ಗೊನೆ.
ಹಂಗಂಗೆ ಇಕ್ಕಿ.
ಹಂಗಂಗೆ ಇಕ್ಕತ್ತು ಪೂರ.
ಎರಡೇ ಇರೋದು, ಇನ್ನೊಂದು ಐತಲ್ಲ, ಇನ್ನೊಂದು ಐತೆ ನೋಡು.
ನಮ್ಮ ಅಪ್ಪಂಗೆ ಹೇಳ.
ಅದು ಇದು ತಗೊಂಬ ತಟ್ಟೆ.
ತಮಾಷೆ ಒಂದ್ಸತಿ.
ಕೊಡಿಲಿ.
ಸುಮ್ಮನೆ ಹೊಡ್ಬಿಡ್ತೀನಿ.
ಕೊಡು.
ಕಡೆ ಬಾರ.
ಹಂಗಲ್ಲ ಕಣೆ, ಹಂಗಲ್ಲ ಕಣೆ, ಅದು ಅಡ್ಡ ಮಾಡ್ಬೇಕಲ್ಲ, ಅಡ್ಡ. ಹಾ, ಹಂಗೆ ಅದಕ್ಕೆ ಕ್ಯಾನ್ಸಲ್ ಮಾಡ್ಬಿಡು.
ಹಿಂಗಮ್ಮ ಮಾಡಲ್ವಾ ನೀನು?
ಅದು ಹಿಂಗ್ ಮಾಡ್ಕೋಬೋದಲ್ಲ,
ಹಿಂಗಿರುತ್ತೆ ಅದು, ಹೆಂಗ ನಂಗೆ ಬರಲ್ಲ ಅವು.
ತಲೆ ಹಿಡಿತಾ ಅರ್ಧ ಹಿಡಿತಾ ಇದ್ದಿಲ್ಲ ಅಜ್ಜಿನ.
ರೊಟೇಟ್ ಮಾಡ್ಕೊಂಡ್ರೆ ಇದೆಲ್ಲ ಬರುತ್ತಲ್ಲ.
ಹಿಡಿ ಅವಳ ತಲೆನ ಹಾಕೊಂಡು. ಓ, ಅವಳು ವಿಡಿಯೋ ಹಿಡಿತಿದ್ದಂಗೆ ಕೈಯೇ ಮುಗಿದ್ಲು.
ರಚ್ಚು ವೈಲನ್ ಮಾಡ್ಕೊಬಿಡು, ಯಾವ್ದಾರು ಒಂದು ಇಬ್ರು ಪಾರ್ಟ್ನರ್ಶಿಪ್ಪು.
ಹ್ಮ್ ಅವಳು ಓದೋದ್ ಬೇಡ, ಪಾರ್ಟ್ನರ್ಶಿಪ್ ಮಾಡ್ಬಿಟ್ಟು ಎಸ್ ಎಲ್ ಸಿ ಮುಕ್ಕನ್ಲಿ.
ಅವ್ರು ಬರೀ ಇದನ್ನ ಮಾತ್ರ ಮಾಡೋದು, ಎಸ್ ಎಸ್ ಡುಮ್ಕಂತೆ.
ಅದಕ್ಕ ಅಲ್ಲ, ಎಲ್ಲೋ ವಿಡಿಯೋನೇ ಮಾಡೋಣ ಕಂಟಿನ್ಯೂಸ್ ಆಗಿ ಏನಂತ ಅದು ಕಡಿಟ್ ಆದ್ರೆ ಓದೋದು ಆಮೇಲೆ.
ಪ್ರಿಯತಮನ್ ಕರ್ಕೊಳ್ಳಿ. ಅವತ್ತು ಎಡಿಟ್ ಮಾಡೋದು ವಿಡಿಯೋ ಕಳ್ಸಿದ್ಲಲ್ಲ, ಹೆಂಗ್ ಮಾಡೋದು ಅದು ಆ್ಯಪ್ ಡೌನ್ಲೋಡ್ ಮಾಡ್ಕೊಂಡು ಮಾಡ್ಕೊ.
ಕಳ್ಸಿದ್ಯಾ? ನೀನು ಮಾಡ್ಬಿಡಕ್ಕಾಗಿತ್ತು.
ಕೆಳಗಡೆ ಹಾಕ್ತಾರೆ ಕ್ರೆಡಿಟು.
ಸಾಯಂಕಾಲ ಫ್ರೀ ಆಗು, ಏಳುವರೆ ಹಂಗೆ ಮಾಡ್ಬಿಡು, ತಂದು ಕೊಟ್ಬಿಡ್ತೀನಿ.
Video editing Divyashree promotion. Editing ಯಾರು ಬೇಕಂದ್ರೆ ಕಾಂಟ್ಯಾಕ್ಟ್ ದಿವ್ಯಶ್ರೀ.
ಏ ಮಾಡ್ಕೊಳ್ಳಿ ಸುಮ್ಮನೆ, ಏನಾರು ಆಯ್ತಪ್ಪ. ಅದೇ ಮಾಡ್ತದದು, ಅದು ಸರಿ ಇಲ್ಲ. ಅವಳು ಯಾವ ಧ್ಯಾನ ಇದ್ದಂಗೆ ಅದು ಎಲ್ಲ ಮಾಡ್ತದೆ.
ಅವಳು ಮಾಡ್ತಾಳೆ.
ತಿಕ್ಲು ಥರ ಹೋಗೋ ಒಂದು ವಿಡಿಯೋ ಮಾಡೋ ಅಂದ್ರೆ ನಾ ಕಿತ್ತೆಸಿತೀನಿ ಅಂತ ಹೋಯ್ತಾ ಇದ್ಲು.
ಹೋಗ್ರ ಮಾಡೋಗ್ರ ಪೂಜೆ.
ತಡಿ, ಪೂಜೆ ಮಾಡ್ತಾಳೆ
ಅಜ್ಜಿ ಮಾಡ್ತಾರೆ ಅಜ್ಜಿ.
ಯಾರು ಹಿಂದಿನ ದಿನ ಮಾಡ್ರಿ, ಒಬ್ಬೊಬ್ರು ಇಸ್ಕೊಂಡ್ ಕಡ್ಡಿ ಬೆಳಗ್ರಿ.
ಅಮ್ಮ.
ಇನ್ನೇನು ಆಮೇಲೆ ದೀಪ ಎಲ್ಲ ಇದಾಯ್ತ, ಬಿರ್ಬಿರ್ ನಾಚ್ಕೋಗುಮ.
ನೆಕ್ಸ್ಟ್
ಇನ್ನೊಂದೆರಡು ತಾಂಡ್ ನೀನ್ ಹಿಂದೆ ಬೆಳಿಕಬಾ. ಅಲ್ಲಿರೋ ನಾಲ್ಕು ನಾಲ್ಕು ತಗೊಂಡ್ ಸೀ ಬೆಳಿಗು. ಇರೋವೆಲ್ಲ ಹಚ್ಚಿ ಹೊಗೆ ಹಾಕಿ ಹೇಳ್ತೀನಿ.
ನೆಕ್ಸ್ಟ್ ನಾನು
ಹೊಗೆ ಹಾಕಬ್ರಿ ಅನ್ಕೊಬಿಟ್ಲು. ಈಗ ಸಾಂಬ್ರಾಣಿ ಇದು ಹಾಕ್ಬೇಕಂತಲ್ಲ, ಅವಳ ಅರ್ಧ ಸೀರೆ ತೋರಿಸ್ತೀಯ, ಮ್ಯಾಲ್ ಮುಖನೇ ಇಲ್ಲ. ಅಲ್ಲ, ಎಂತೆಂಥವು ಸಂಬಳ ತಗತ್ತಾವೆ. ನಮ್ಮನೆ ಪಕ್ಕದ ಮನೇಲಿ ಇದ್ಲಿ ಇವತ್ತು ಹಾಲು ಅಡುಗೆ ಮನೆಯಾಗ ಎಂಥ ವಿಡಿಯೋ ಮಾಡಿ ಸಂಬಳ ಬರ್ತದಂತೆ. ಈ ಪ್ಲಾನ್ ಮಾಡಲ್ಲ, ತಲೆ ಉಪಯೋಗಿಸಲ್ಲ. ಬೆಳಗಿಂದ ಅಡುಗೆ ಮಾಡೋ ಅಡುಗೆ ಮಾಡೋದನ್ನೆಲ್ಲ ಹಾಕಿದ್ರೆ ಒಂದಷ್ಟು ಬರೋದು. ಯಾವಾಗಲೂ ಒಂದ್ಸತಿ ಹಾಕ್ತಾನೆ ಎಂಥದ ತಲೆ ಹಿಂಗೆ ಹಿಂಗೆ ಅಂದ್ಬಿಟ್ಟು ಒಂದು ವಿಡಿಯೋ ಚಿಕನ್ ಮಾಡೋದು ಹಾಕೋದೇ ಇಲ್ಲ, ಯಾರು ನೋಡ್ತಾರೋ ಅಂತ ಹಾಕ. ಈ ನಡುವೆ ಹಾಕೇ ಇಲ್ಲ ಅಲ್ಲ ಸುಮಾ ನೀವು. ಹೌದಾ? ಒಂದು ಸಿಂಪಲಾಗಿ ಮಕ್ಳ ಕೈಲಾರು ಮಾಡ್ಸಿ ಹಾಕ್ಬೇಕು. ಒಂದೊಂದು ಹತ್ತು ಲೈಕ್ಸ್ ಆದ್ರೂ ಬರ್ತಾವ ಮಾಡಿದ್ಮೇಲೆ. ಕಂಟಿನ್ಯೂಸ್ ಆಗಿ ಮಾಡಬೇಕು, ವೀಡಿಯೋಸ್ಗಳು ಗ್ಯಾಪ್ ಕೊಡಬಾರ್ದು.
ಸಾಕು ಅದು.
ಕರ್ಪೂರ ಹಚ್ಚಿದ್ರಕ್ಕ ಎಲ್ಲಾರನ್ನೂ ಹಾಕೊಂಡು ಕೂಗ್ತಾ.
ಅದಕ್ಕೆಲ್ಲ ಬಾಕ್ಸ್.
ಹ್ಞೂ, ಒಬ್ಬರಾಯ್ತೆ ಒಬ್ರು ಇರು. ನೀನು ಬೆಳಗೋಗ್ ಸುಮ, ಇರಿ ಸೊಸೆ. ಪಟ ಪಟ್ನೆ ಓ ಇಡು. ಅಲ್ಲೋಡೋಗು, ಒಂದೊಂದು ಇಸ್ಕೊಂಡು ಬೆಳಗು. ಜಾಸ್ತಿ ಸಾಂಬ್ರಾಣಿ ಹೋಗಿ ಕುತ್ಕೋಬಾರ್ದು, ಓಡೋಗಿ ಒಳಸ್ತವನ ಅವ್ರು ಊಟ ಮಾಡ್ಲಿ. ನಡಿಯ ಹೋಗ, ಎರಡು ಕಡ್ಡಿ ಬೆಳಗೋಗ ಎಲ್ಲಾರು. ಏಯ್, ನೀನ್ ಬೆಳಗ್ತೀಯಾ? ಅಯ್ಯೋ, ಹುಡ್ಗಿ ಅಡುಗೆ ಊಟ ಎಲ್ಲ ಮಾಡ್ಬೇಕು.
ಪೂಜೆ ಮಾಡ್ತೇನೆ ಅದು.